ಸೂರ್ಯೋದಯ ಎಜುಕೇಶನಲ್ ಟ್ರಸ್ಟ್ ಸೂರ್ಯೋದಯ ಕಾನ್ವೆಂಟ್ನ ಸೂರ್ಯೋದಯ ವಾರ್ಷಿಕ ಶಾಲಾ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಸಂಭ್ರಮ ಸಡಗರದಿಂದ ಮಂಡ್ಯದ ಗೆಜ್ಜಲಗೆರೆ ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಗೆಜ್ಜಲಗೆರೆ ಗ್ರಾಮದಲ್ಲಿರುವಂಥ ಸೂರ್ಯೋದಯ ಕಾನ್ವೆಂಟ್ ಗುಣಮಟ್ಟ ಶಿಕ್ಷಣಕ್ಕೆ ಮುಂಚೂಣಿಯಲ್ಲಿದ್ದು, 23ನೇ ವರ್ಷದ ವಾರ್ಷಿಕೋತ್ಸವ ಯಶಸ್ವಿ, ಅದ್ದೂರಿ ಹಾಗೂ ವಿಜೃಂಭಣೆಯಾಗಿ ಜರುಗಿದೆ.
ಇರ್ತಕ್ಕಂಥ ಶಾಲೆ ಇದು.
ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯಮಾನ್ಯರು, ರೈತ ಮುಖಂಡರು ಉಪಸ್ಥಿತರಿದ್ದರು.
ಹಾಗೇನೆ ಈ ಕೋವಿಡ್ ಮುಂಚೆ ಇಲ್ಲಿ ಬಂತು. ಮತ್ತೆ ಒಂದ್ಸಲ ಹೀಗೆ ಹೋಗ್ತಾ ಇದ್ದಾಗ ಇಲ್ಲಿ ಇದ್ದಕ್ಕಿದ್ದ ಸ್ಟೂಡೆಂಟ್ಸ್ಗಳಿದ್ರು. ಅಂದ್ರೆ ನಾವ್ ಅನ್ಕೊಂಡ್ವಿ ಯಾರೋ ಹೊಸದಾಗಿ ಶಾಲೆ ಕಟ್ಟಿಸ್ತಾ ಇದ್ದಾರೆ ಅಂತ. ಆದ್ರೆ ಇದಕ್ಕೆ.
ಬಂತು ಇವಾಗ.
ಸಂಬಂಧಿಯಾಗುವ ಬದಲು ಅಳುವ ಗುಡಿಸಲು.
Smile, smile.
ಮದ್ದೂರು ತಾಲೂಕು ಗೆಜ್ಜಲಗೆರೆ ಇರುವಂತಹ ಸೂರ್ಯೋದಯ ಎಜುಕೇಶನ್ ಟ್ರಸ್ಟ್ ವತಿಯಿಂದ ನಡೀತಿರುವಂತಹ ಸೂರ್ಯೋದಯ ಕಾನ್ವೆಂಟ್ನ 23ನೇ ವರ್ಷದ ಶಾಲಾ ವಾರ್ಷಿಕೋತ್ಸವವನ್ನು ಸೂರ್ಯೋದಯ ಸಾಂಸ್ಕೃತಿಕ ಸಂಭ್ರಮ ಎಂಬ ಕಾರ್ಯಕ್ರಮದ ಮೂಲಕ ಆಚರಿಸಿದ್ದೇವೆ. ನಮ್ಮ ಸೂರ್ಯೋದಯ ಕಾನ್ವೆಂಟ್ ಆರಂಭವಾಗಿ 23 ವರ್ಷಗಳಾಗಿದೆ. 23 ವರ್ಷದಲ್ಲಿ ನಾವು ಗ್ರಾಮೀಣ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ವಿದ್ಯಾಭ್ಯಾಸ ನೀಡ್ತಿದ್ದು, ಹಲವಾರು ಮಕ್ಕಳು ನಮ್ಮಲ್ಲಿ ಓದಿದಂಥ ಮಕ್ಕಳು ಅತ್ಯಂತ ಒಳ್ಳೆಯ ಉದ್ದಿಮೆಯಲ್ಲಿ ಇದೆ. ಈ ದಿನ ನಾವು 24-25ನೇ ಸಾಲಿನ
Sir, primary, high school, middle school, college.
ನಮ್ಮಲ್ಲಿ Pre primary, higher primary, primary ಅಂದರೆ ನರ್ಸರಿಯಿಂದ 8ನೇ ತರಗತಿಗೆ ನಮ್ಮಲ್ಲಿ ಶಾಲೆ ಇದೆ.
ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಸರ್?
ಒಟ್ಟು ನಮ್ಮಲ್ಲಿ 300 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ.
ಓಕೆ, ನಡೆಸಿದ್ದೀರಾ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಸ್ಥಳೀಯವಾಗಿ?
ಮಕ್ಕಳಲ್ಲಿ ನಾವು ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆ ಇರಲಿ, ನಮ್ಮ ನಾಗರಿಕತೆ ಬಗ್ಗೆ ಅವ್ರಿಗೆ ಅರಿವಾಗಲಿ, ಮಕ್ಕಳಿಗೆ ಸ್ಟೇಜ್ ಫಿಯರ್ ಹೋಗ್ಲಿ ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷ ಸತತವಾಗಿ ಆಚರಣೆ ಮಾಡ್ತಾ ಬರ್ತಿದ್ದೀವಿ.
ಮಂಡ್ಯ ಜಿಲ್ಲೆ ಗೆದ್ದಲ್ಗೆರೆ ಗ್ರಾಮದಲ್ಲಿದ್ದೇವೆ. ಸುಮಾರು ಆಲ್ಮೋಸ್ಟ್ 23 ವರ್ಷದಿಂದ ಗುಣಮಟ್ಟ ಶಿಕ್ಷಣಕ್ಕೆ ಮುಂಚೂಣಿಯಲ್ಲಿರುವಂತ ಸೂರ್ಯೋದಯ ಕಾನ್ವೆಂಟ್, ಈ ಮುಂಚೂಣಿಯಲ್ಲಿರುವಂತ ಈ ಒಂದು ಸಂಸ್ಥೆ ಸುಮಾರು ಇವತ್ತು ಒಂದು ಆನ್ಯುವಲ್ ಡೇ ಸೆಲೆಬ್ರೇಷನ್ ಮತ್ತೆ ಗುಣಮಟ್ಟ ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಪ್ರಿನ್ಸಿಪಲ್ ನಮ್ಮೊಟ್ಟಿಗೆ ಹಲವಾರು ವಿಚಾರಗಳು ಕುರಿತು ನಮ್ಮೊಟ್ಟಿಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಸಂಸ್ಥಾಪಕರು ಅವರು. ಸೊ ದೊಡ್ಡ ಮಟ್ಟದಲ್ಲಿ ಗುಣಮಟ್ಟ ಶಿಕ್ಷಣಕ್ಕೆ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಒಂದು ಒಳ್ಳೆ ಭವಿಷ್ಯಗಳನ್ನ ಕಟ್ಕೊಳ್ಳೋ ನಿಟ್ಟಿನಲ್ಲಾಗಿರ್ಲಿ, ಪರ್ಸನಾಲಿಟಿ ಡೆವಲಪ್ಮೆಂಟ್, ಸ್ಕಿಲ್ ಡೆವಲಪ್ಮೆಂಟ್ ನೀಡೋ ನಿಟ್ಟಿನಲ್ಲಾಗಲಿ, ಒಳ್ಳೆ ಸಂಸ್ಕೃತಿ ಮತ್ತೆ ಒಂದು ಸಂಸ್ಕಾರ ಕಲಿಯೋ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿರುವಂತಹ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು. ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಶೈಕ್ಷಣಿಕ ಒಂದು ಸಾಲಿನಲ್ಲಿ ಓದ್ತಾ ಇದ್ದಾರೆ. So pre nursery, first standard to eighth standard ವರೆಗೂ ಸೊ ಇಲ್ಲಿ ಒಂದು ಎಜುಕೇಶನ್ ನೀಡೋ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ಇವತ್ತು ಆನ್ಯುವಲ್ ಡೇ ತುಂಬಾ ಯಶಸ್ವಿ, ವಿಜೃಂಭಣೆ ಹಾಗೂ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಅಂತಾನೆ ಹೇಳ್ಬೋದು. ಹಲವಾರು ಗಣ್ಯಮಾನ್ಯರು, ರೈತ ನಾಯಕರು, ರೈತ ಮುಖಂಡರುಗಳೆಲ್ಲ, ಇಲ್ಲಿ ಸ್ಥಳೀಯವಾಗಿ ಗುರುತಿಸ್ಕೊಂಡಿರೋರೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ.